ಮಳೆಗಾಲದಲ್ಲಿ ಮೆಣಸಿನ್ಕಾಯಿನ ಗರ್ಗರಿಯಾಗಿ ಇಟ್ಕೊಳ್ಳೋದು ಒಂದು ದೊಡ್ಡ ಪ್ರಾಬ್ಲಮ್ ಆಗಿಬಿಡುತ್ತೆ. ಒಣಗಾಕೋಕ್ಕೆ ಬಿಸಿಲಿರಲ್ಲ, ಆದರೆ ಒಳಗಡೆ ಇಟ್ಟರು ಥಂಡಿಗಾಲದಲ್ಲಿ ಈ ಥರ ತುಂಬಾ ಮೆತ್ತಗಾಗತ್ತೆ. ತುಂಬ ದಿನ ಈ ಥರ ಮೆತ್ತಗಿದ್ರೆ ನಿಮಗೆ ಒಳಗಡೆ ಒಂದು ವೈಟ್ ಕಲರ್ ಫಂಗಸ್ ಥರ ಫಾರ್ಮ್ ಆಗುತ್ತೆ, ಒಂಥರ ಬೂಸ್ ಥರ ಕಟ್ಕೊಳ್ಳುತ್ತೆ. ಅದನ್ನು ತಿನ್ನಬಾರ್ದು, ತುಂಬಾ ಅನ್ಹೆಲ್ದಿ. ಮಳೆಗಾಲದಲ್ಲಿ ಕೂಡ ಈ ಥರ ಕ್ರಿಸ್ಪಿಯಾಗಿ ಯಾವ ಥರ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ತುಂಬಾ ಅದ್ಭುತವಾಗಿ ಮಾಡ್ಕೋಬೋದು. ಒಂದು ಐದರಿಂದ ಹತ್ತು ನಿಮಿಷ ಇದ್ದರೆ ಸಾಕು. ಬಾಣಲೀಲಿ ಹುರ್ಕೊಳ್ಳೋ ಮೆಥಡ್ ಅಂತೂ ಅಲ್ಲ, ನಿಮಗೇನು ಕಷ್ಟನೇ ಪಡೋದು ಬೇಕಿಲ್ಲ, ಅಷ್ಟು ಈಸಿಯಾಗಿ ಆಗತ್ತೆ. ಹಾಯ್, ನಮಸ್ತೆ, welcome back to my channel. ಹೊಸಬರಾಗಿದ್ದರೆ ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ನಾನೊಂದು ನಾನ್ನೂರು ಗ್ರಾಮಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಬಂದಿದ್ದೆ. ತುಂಬಾ ಮೆತ್ತಗಿದೆ ಮಳೆಗಾಲ ಆದ್ದರಿಂದ ಬೆಂಗಳೂರಲ್ಲಂತೂ ಬಿಡದೇ ಸುರಿತಾ ಇದೆ ಮಳೆ, ಒಣಗಾಕೋಕ್ಕೂ ಚಾನ್ಸ್ ಇಲ್ಲ. ಆಮೇಲೆ ತುಂಬಾ ಮೆತ್ತಗಿದೆ. ಒಂದು ಭಯ ಏನಂದರೆ ಅಂಗಡಿನಲ್ಲಿ ಮಿಕ್ಸ್ ಮಾಡಿ ಕೊಟ್ಬಿಡ್ತಾರೆ ಹಳೇದು ಮತ್ತು ಹೊಸದು. ಅದು ಒಂಥರ ಭಯ ಆಗತ್ತೆ, ಏಕೆಂದರೆ ಪ್ರತಿ ಸತಿನೂ ಮುರಿದು ಈ ಥರ ಚೆಕ್ ಮಾಡಿ ಹಾಕಬೇಕಾಗತ್ತೆ. ಅದಕ್ಕೋಸ್ಕರ ತುಂಬಾ ಹುಷಾರಾಗಿ ಮಾಡಬೇಕಾಗತ್ತೆ. ತುಂಬಾ ಸಿಂಪಲಾಗಿ ಮಾಡ್ಕೋಬೋದು, ಕಷ್ಟಪಡೋದು ಏನೂ ಬೇಕಿಲ್ಲ. ಹುರಿಯೋದು ಆಗಲಿ ಆ ಥರ ಏನು ಮೆಥಡು ಯಾವ ಥರ ಅಂತ ನೋಡ್ಕೊಳ್ಳೋಣ. ಇಲ್ಲಿ ಒಂದು ನಾನು ದೊಡ್ಡ ಕುಕ್ಕರ್ ತೊಗೊಂಡಿದ್ದೀನಿ. ಇಲ್ಲಿ ಗ್ಯಾಸ್ಕೆಟ್ ಹಾಕಬಾರ್ದು, ಹಂಗೆ ಬಿಡಬೇಕು ಇದನ್ನು. ಇದನ್ನು ಈ ಥರ ಕ್ಲೋಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಹೈ ಫ್ಲೇಮಲ್ಲಿ ಬಿಸಿ ಆಗೋಕ್ಕೆ ಬಿಡಬೇಕು. ವಿಸಿಲು ಹಾಕಕ್ಕೆ ಹೋಗಬೇಡಿ. ಈ ಥರ ಒಂದು ಐದರಿಂದ ಹತ್ತು ನಿಮಿಷ ಬಿಸಿ ಆಗಕ್ಕೆ ಬಿಡಬೇಕು. ಅಷ್ಟರಲ್ಲಿ ಕುಕ್ಕರ್ಗೆ ಇಡಿಸುವಂಥ ಒಂದು ಈ ಥರ ಅಗಲವಾದ ಪಾತ್ರೆ ಯಾವುದಾದ್ರೂ ತೊಗೊಳ್ಳಿ. ಇದು ನನ್ನ ಕುಕ್ಕರ್ಗೆ ಫಿಟ್ ಆಗುತ್ತೆ ನೀಟಾಗಿ. ಇದಕ್ಕೆ ನಾನು ಒಂದು ಅರ್ಧ ಇವಾಗ ಹಾಕ್ಕೊಳ್ತಾ ಇದ್ದೀನಿ, ಇನ್ನು ಅರ್ಧ ಇನ್ನೊಂದು ಆಮೇಲೆ ಹಾಕ್ಕೊಳ್ತೀನಿ. ನೀಟಾಗಿ ಈ ಥರ ಎಲ್ಲ ಹರಡ್ಕೊಂಬಿಡಿ. ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ, ತುಂಬಾ ಗರ್ಗರಿ ಆಗುತ್ತೆ. ಒಂದು ಹತ್ತು ನಿಮಿಷ ಟೈಮ್ ಇದ್ದರೆ ಸಾಕಷ್ಟೇ. ನೋಡಿ, ಇವಾಗ ಅರ್ಧ ಇವಾಗ ಹಾಕ್ಕೊಂಡಿದ್ದೀನಿ, ಇನ್ನು ಅರ್ಧ ಆಮೇಲೆ ಇನ್ನೊಂದು ಸತಿ ಇಟ್ಕೊಳ್ತೀನಿ. ಇದು ಇದು ಹತ್ತು ನಿಮಿಷ ಬಿಸಿ ಆಗಿದೆ ಕುಕ್ಕರು, ತುಂಬ ಬಿಸಿ ಇರುತ್ತೆ, ಸ್ವಲ್ಪ ಹುಷಾರಾಗಿ ಮಾಡ್ಕೊಳ್ಳಿ. ಕೆಳಗಡೆ ಒಂದು ರಿಂಗ್ ಈ ಥರ ರಿಂಗ್ ಇಟ್ಕೊಳ್ತಾ ಇದ್ದೀನಿ. ಅದ್ರ ಮೇಲೆ ಈ ಪಾತ್ರೆನ ಇಟ್ಬಿಟ್ಟು ಹತ್ತು ನಿಮಿಷ ನೀವು ಹಾಗೆ ಬಿಡಬೇಕು. ನಿಮಗೆ ಮೆಣಸಿನ್ಕಾಯಿ ಘಮ್ ಅಂತ ವಾಸನೆ ಬರುತ್ತೆ, ಆವಾಗ ಆಗಿದೆ ಅಂತ ಗೊತ್ತಾಗುತ್ತೆ. ಒಂದು ಹತ್ತು ನಿಮಿಷ ಟೈಮ್ ಇಡ್ಸುತ್ತೆ ಅಷ್ಟೇ. ನೀವು ಬೇರೆ ಕೆಲಸ ಮಾಡ್ಕೋಬೋದು, ಇದನ್ನ ಇಟ್ಬಿಟ್ಟು ಹುರಿಯೋ ಅಂಥದ್ದೇನು ಬೇಕಿಲ್ಲ. ತುಂಬಾ ಬಿಸಿ ಇರುತ್ತೆ, ಹುಷಾರಾಗಿ ತೆಗಿಬೇಕಿದು. ನೀವು ಇನ್ನೇನು ಮಾಡೋದು ಬೇಕಿಲ್ಲ ಇಲ್ಲಿ. ಅದನ್ನು ಇಟ್ಬಿಟ್ಟು ಹತ್ತು ನಿಮಿಷ ಬೇಕ್ ಮಾಡಿದ್ರೆ ಸಾಕು. ಅವನಲ್ಲಿ ಯಾವ ಥರ ಗರ್ಗರಿ ಆಗುತ್ತೆ ಹಾಗೆ ಗರ್ಗರಿ ಆಗುತ್ತೆ. ನೀವೇ ನೋಡ್ಬೋದು ಶಬ್ದ, ಇದು ಬಿಸಿ ಇದೆ. ನಾನು ಒಂದು ಎರಡು ನಿಮಿಷ ತಣ್ಣಗಾದ್ಮೇಲೆ ನಾನು ಮುರಿದು ತೋರಿಸ್ತೀನಿ ನಿಮಗೆ ಯಾವ ಥರ ಅಂತ. ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ ಸೈಡಲ್ಲಿ. ಇನ್ನೊಂದು ಸತಿ ಇನ್ನೊಂದು ಸ್ವಲ್ಪ ಇತ್ತಲ್ಲ ಮೆಣಸಿನ್ಕಾಯಿ, ಅದನ್ನು ಅದೇ ಥರ ಇಟ್ಕೊಳ್ತಾ ಇದ್ದೀನಿ ಇಲ್ಲಿ ಎಲ್ಲನೂ. ಏನೂ ಕಷ್ಟಪಡೋದು ಬೇಕಿಲ್ಲ, ಒಂದು ಹತ್ತು ನಿಮಿಷದಲ್ಲೇ ಸಾಕು ನಿಮಗೆ. ಅದನ್ನ ಇಟ್ಬಿಟ್ಟು ಬೇರೆ ಕೆಲಸ ಮಾಡ್ಕೊಳ್ಳೋ ಅಷ್ಟರಲ್ಲಿ ಈ ಕಡೆ ಮೆಣಸಿನ್ಕಾಯಿ ನಿಮಗೆ ಗರ್ಗರಿ ಆಗಿರುತ್ತೆ.
ಎರಡು ತಿಂಗಳು ಮೂರು ತಿಂಗಳು ನೀಟಾಗಿ ನಿಮಗೆ ಫ್ರೆಶ್ ಆಗಿರುತ್ತೆ, ನೀಟಾಗಿ ಮಾಡ್ಕೋಬೋದು, ತೊಂದರೆನೇ ಆಗಲ್ಲ ನಿಮಗೆ. ನೋಡಿ, ಒಂದು ಚೂರು ನಿಮಗೆ ಬಾಣಲೀಲಿ ಕೈಯಲ್ಲಿ ಹುರಿಯೋ ಅಂಥದ್ದಾಗಲಿ ಏನೂ ಬೇಕಿಲ್ಲ, ಅಷ್ಟು ಈಸಿಯಾಗಿ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುವಂಥ ಟ್ರಿಕ್, ಸುಮಾರು ವರ್ಷಗಳಿಂದ ಮಾಡ್ತಿರುವಂಥದ್ದು, ಖಂಡಿತವಾಗ್ಲೂ ಉಪಯೋಗ ಆಗುತ್ತೆ. ಟ್ರೈ ಮಾಡಿ, ತುಂಬಾ ಗರ್ಗರಿಯಾಗಿರುತ್ತೆ. ನಿಮಗೆ ತೋರಿಸ್ತೀನಿ, ಒಂದು ಐದು ನಿಮಿಷ ಬಿಸಿ ಇದೆ ಇದು, ತಣ್ಣಗಾದ್ಮೇಲೆ ನಾನು ತೋರಿಸ್ತೀನಿ. ನೀವೇ ನೋಡಿ ಅದು ಕ್ರಿಸ್ಪಿನೆಸ್ ಎಷ್ಟು ಈಸಿಯಾಗಿ ಗೊತ್ತಾಗುತ್ತೆ. ಫಸ್ಟು ಮಾಡಿದಾಗೂ ಇವಾಗ ಮಾಡಿದಾಗೂ ಡಿಫ್ರೆನ್ಸು ಮುರಿದು ತೋರಿಸ್ತೀನಿ ಇಲ್ಲಿ ಯಾವ ಥರ ಕ್ರಿಸ್ಪಿಯಾಗಿ ಬಂದಿದೆ ಅಂತ. ತುಂಬಾ ಗರ್ಗರಿಯಾಗಿ ತುಂಬ ಚೆನ್ನಾಗಾಗಿರುತ್ತೆ. ಇನ್ನು ಸ್ವಲ್ಪ ಬಿಸಿ ಇದೆ ಇದು, ನಿಮಗೆ ಆರ್ತಾ ಆರ್ತಾ ಇನ್ನೂ ಗರ್ಗರಿ ಆಗುತ್ತೆ ಇದು. ಈಸಿಯಾಗಿ ಸ್ಟೋರ್ ಮಾಡ್ಕೋಬೋದು, ನಿಮಗೆ ಯಾವುದೇ ಥರದ ಫಂಗಸ್ಸು ಫಾರ್ಮ್ ಆಗಲ್ಲ, ಏನೂ ಇಲ್ಲ. ಗರ್ಗರಿಯಾಗಿ ಮಾಡಿಕೊಂಡು ತುಂಬಾ ಅದ್ಭುತವಾಗಿ ಸ್ಟೋರ್ ಮಾಡ್ಕೋಬೋದು. ನೀವೆಲ್ಲ ಹಚ್ಮೆಣ್ಸಿನ ಪುಡಿ ಕೂಡ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಒಂದು ಒಳ್ಳೆಯ ಈಸಿ ಟ್ರಿಕ್, ತುಂಬಾ ಸುಲಭನಾಗಿ ಮಾಡ್ಕೋಬೋದು ಅದಂಥ ಟ್ರಿಕ್. ಮಳೆಗಾಲದಲ್ಲಿ ಕೂಡ ಈಸಿಯಾಗಿ ನೀವು ಸ್ಟೋರ್ ಮಾಡ್ಕೋಬೋದು. ಈ ಥರ ಮಾಡಿಕೊಂಡ್ರೆ ನಿಮಗೆ ತುಂಬಾ ಟೈಮ್ ಸೇವ್ ಆಗುತ್ತೆ, ಹಾಗೂ ಮೆಣಸಿನ್ಕಾಯಿ ಕೂಡ ಹಾಳಾಗಲ್ಲ. ಒಂದು ಹತ್ತು ನಿಮಿಷ ಟೈಮ್ ಇದ್ದರೆ ಪಕ್ಕದಲ್ಲಿ ಕುಕ್ಕರಲ್ಲಿ ಇಟ್ಕೊಂಡ್ರೆ ನಿಮ್ಮ ಬೇರೆ ಕೆಲಸ ಕೂಡ ಮಾಡ್ಕೋಬೋದು. ಈಗಿನ ದುಬಾರಿ ಕಾಲದಲ್ಲಿ ಈ ಥರ ಮಾಡಿಕೊಂಡ್ರೆ ನಮಗೆ ತುಂಬಾ ಈಸಿ ಆಗುತ್ತೆ. ಮೆಣಸಿನ್ಕಾಯಿ ವೇಸ್ಟ್ ಆಗಲ್ಲ. ಎಷ್ಟೋ ಮೆಣಸಿನ್ಕಾಯಿ ನಾನಿದು ಮುಂಚೆ ವೇಸ್ಟ್ ಆಗ್ತಾಯಿತ್ತು ನಂದು ಮಳೆಗಾಲದಲ್ಲಿ. ಈ ಟ್ರಿಕ್ ಫಾಲೋ ಮಾಡ್ತಾಯಿದ್ದೀನಿ ಒಂದು ನಾಲ್ಕೈದು ವರ್ಷದಿಂದ, ನನಗೆ ಮೆಣಸಿನ್ಕಾಯಿ ವೇಸ್ಟ್ ಆಗ್ತಾಯಿಲ್ಲ, ತುಂಬ ಈಸಿಯಾಗಿ ಮಾಡ್ಕೋಬೋದು. ನಿಮಗೆ ಇಷ್ಟ ಆದರೆ, ಏನಾದರೂ ಅನುಕೂಲ ಇದೆ ಅಂತ ಅಂದರೆ, ನಿಮಗೆ ಇಷ್ಟ ಆದರೆ ಈ ಟ್ರಿಕ್ಕು ದಯವಿಟ್ಟು ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹೀಗೆ ವಿಡಿಯೋ ಸಪೋರ್ಟ್ ಮಾಡ್ತಾಯಿರಿ. ಮುಂದಿನ ವೀಡಿಯೋದಲ್ಲಿ ಖಂಡಿತವಾಗ್ಲೂ ಸಿಗೋಣ. Thank you for watching my video. ಏನಾದರೂ ತಪ್ಪಿದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ, ತಿದ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ.